Hi hello friends, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಕಪ್ಪೆ ಚಿಪ್ಪಿನ ಸುಕ್ಕವನ್ನು ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದು ಮಂಗಳೂರು ಸ್ಟೈಲಲ್ಲಿ. ಇದನ್ನು ಮಂಗಳೂರು ಕಡೆ ಮರ್ವಾಯಿ ಅಂತ ಹೇಳಿ ಕರೀತಾರೆ, ಇಂಗ್ಲೀಷಲ್ಲಿ ಕ್ಲಾಮ್ ಅಂತ ಕರೀತಾರೆ. ನಾವು ಇದನ್ನು ಕಪ್ಪೆ ಚಿಪ್ಪು ಅಂತ ಹೇಳಿ ಕರಿತೀವಿ. ಕಪ್ಪೆ ಚಿಪ್ಪಿನ ಸುಕ್ಕವನ್ನು ಯಾವ ಥರ ಮಾಡೋದಂತೇಳಿ ನೋಡೋಣ ಬನ್ನಿ. ಇದನ್ನು ಕಪ್ಪೆ ಚಿಪ್ಪು ಅಂತ ಹೇಳಿ ಕರೀತಾರೆ ಅಥವಾ ಕ್ಲಾಮ್ ಅಂತ ಕೂಡ ಕರೀತಾರೆ, ಮರ್ವಾಯಿ ಅಂತ ಕೂಡ ಹೇಳ್ತಾರೆ. ಆಯಿತಾ ನೋಡಿ, ಈ ಥರ ಇರುತ್ತೆ. ಈ ಥರ ಇರುವ ಕಪ್ಪೆ ಚಿಪ್ಪನ್ನು ನಾವು ಚೆನ್ನಾಗಿ ತೊಳಿಬೇಕಾಗತ್ತೆ. ಯಾಕಂದರೆ ಅದರ ಸಂಧಿಗಳಲ್ಲಿ ಮರಳುಗಳು ತುಂಬಿರತ್ತೆ. ಹಾಗಾಗಿ ನೀಟಾಗಿ ಒಂದು ಸಲ ಬಿಟ್ಟು ಎರಡು ಸಲ ಚೆನ್ನಾಗಿ ತೊಳೆದ್ಕೊಂಡು ಆ ಪಾತ್ರೆ ಅರ್ಧದಷ್ಟು ನೀರನ್ನ ತುಂಬಿದ್ದೀನಿ ನಾನು. ಇವಾಗ ಚೆನ್ನಾಗಿ ಕುದಿಲಿಕ್ಕೆ ಬಿಡ್ತೀನಿ. 10 ನಿಮಿಷಗಳ ಕಾಲ ಅದು ಚೆನ್ನಾಗಿ ಕುದಿಬೇಕಾಗತ್ತೆ. ಕುದ್ದ ತಕ್ಷಣ ಚಿಪ್ಪಿನ ಬಾಯಿ ಬಿಟ್ಕೊಳತ್ತೆ. ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ ಹೇಳಿ. ಕರಾವಳಿ ಪ್ರದೇಶದ ಕಡೆ ಹೋದಾಗ ಅಥವಾ ಬೀಚ್ ಕಡೆ ಹೋದಾಗ ಈ ಮರವಾಯಿ ಸುಕ್ಕ ಇರ್ಬೋದು ಅಥವಾ ಮರವಾಯಿಯಿಂದ ಮಾಡಿರುವಂತಹ ರೆಸಿಪಿಗಳನ್ನ ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಟೇಸ್ಟ್ ಮಾಡಿರ್ತಾರೆ. ಬಟ್ ಒಂದೊಂದು ಪ್ರದೇಶಗಳಲ್ಲಿ ಈಗ ಲೈಕ್ ಬೆಂಗಳೂರು ಅಂತಲ್ಲೆಲ್ಲ ಇದು ಸಿಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಫ್ರೆಶ್ ಆಗಿ ನಿಮಗೆ ಸಿಗೋದಿಲ್ಲ. ಸಿಕ್ಕಾಗ ಯಾವ ಥರ ರೆಸಿಪಿ ಮಾಡ್ಕೊಂಡು ತಿನ್ಬೇಕಂತೇಳಿ ಐಡಿಯಾ ಇರೋದಿಲ್ಲ. ಅದಕ್ಕೋಸ್ಕರ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಈ ಕಪ್ಪೆ ಚಿಪ್ಪನ್ನ ಹೇಗೆ ಕ್ಲೀನ್ ಮಾಡಬೇಕು, ಯಾವ ಥರ ರೆಸಿಪಿನ ರೆಡಿ ಮಾಡಬೇಕಂತೇಳಿ ಡೀಟೇಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಬಿಸಿನೀರಲ್ಲಿ 10 ನಿಮಿಷ ಕುದ್ದಾದ್ಮೇಲೆ ಚಿಪ್ಪು ಬಾಯಿ ಬಿಡುತ್ತೆ. ಒಂದು ಸೈಡಿನ ಚಿಪ್ಪನ್ನ ತೆಗಿಬೇಕು, ಮತ್ತೊಂದು ಸೈಡಿನ ಚಿಪ್ಪನ್ನು ಹಾಗೆ ಇಡಬೇಕಾಗತ್ತೆ. ಇವಾಗ ಕಪ್ಪೆ ಚಿಪ್ಪಿನ ಸುಕ್ಕ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತೇಳಿ ತೋರಿಸ್ತಾ ಇದ್ದೀನಿ. 2 ಮೀಡಿಯಮ್ ಗಾತ್ರದ ಈರುಳ್ಳಿನ ಸ್ಲೈಸಾಗಿ ಹೆಚ್ಕೊಂಡಿದ್ದೀನಿ. ಹಾಗೆಯೇ ಒಂದು ಕಾಲು ಭಾಗದಷ್ಟು ಒಣ ಕೊಬ್ಬರಿಯನ್ನು ತರಿತರಿಯಾಗಿ ಪುಡಿ ಮಾಡ್ಕೊಬೇಕು. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಅಚ್ಚ ಖಾರದ ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು, ಚಿಕ್ಕದಾಗಿ ಹೆಚ್ಕೊಂಡಿರುವಂತಹ ಒಂದು ಟೊಮೆಟೊ, ಕೊತ್ತಂಬರಿ ಜೀರಿಗೆ ಪುಡಿ, 2 ಚಮಚದಷ್ಟು ಅಡಿಗೆ ಎಣ್ಣೆ, ಹಾಗೆಯೇ ಒಂದು ಅರ್ಧ ನಿಂಬೆಹಣ್ಣಿನ ರಸ. ಇವಾಗ ಒಂದು ಕಡಾಯಿ ಅಥವಾ ಬಾಣಲಿಯಲ್ಲಿ 2 ಚಮಚದಷ್ಟು ಅಡುಗೆ ಎಣ್ಣೆನ ಬಿಸಿ ಮಾಡ್ಕೊಬೇಕು ಚೆನ್ನಾಗಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾವು ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕಬೇಕು. ಕಪ್ಪೆ ಚಿಪ್ಪಿನ ರೆಸಿಪಿ ಮಾಡೋದು ತುಂಬ ಈಸಿ, ಆದರೆ ಕ್ಲೀನಿಂಗ್ ಮಾಡಬೇಕಾದ್ರೆ ಸ್ವಲ್ಪ ನೀವು ನೋಡ್ಕೊಂಡು ಕ್ಲೀನಿಂಗ್ ಮಾಡಬೇಕು. ಯಾಕಂತಂದರೆ ಅದು ತುಂಬ ಸೂಕ್ಷ್ಮವಾಗಿರುತ್ತೆ. ಓಪನ್ ಮಾಡಬೇಕಾದ್ರೆ ಎರಡೂ ಸೈಡು ನೀವು ಟ್ವಿಸ್ಟ್ ಮಾಡಬಾರ್ದು. ಒಂದು ಸೈಡ್ ಅಷ್ಟೇ ಟ್ವಿಸ್ಟ್ ಮಾಡಿದರೆ ಒಂದು ಸೈಡಲ್ಲಿ ನಿಮಗೆ ಕಪ್ಪೆ ಚಿಪ್ಪಿನ ಮಾಂಸ ಚೆನ್ನಾಗಿ ಅಂಟ್ಕೊಂಡಿರುತ್ತೆ. ಹಾಗೆಯೇ ಕ್ಲೀನಿಂಗ್ ಮಾಡಬೇಕಾದ್ರೆ ಕೂಡ ಚೆನ್ನಾಗಿ ನೀರಲ್ಲಿ ತೊಳಿಬೇಕು, ಇಲ್ಲಾಂದರೆ ಮರಳು ಅಲ್ಲಲ್ಲೇ ಉಳ್ಕೊಂಡು ತಿನ್ನಬೇಕಾದ್ರೆ ನಿಮಗೆ ಸಜ್ಜಾಗೋದಿಲ್ಲ.
ಇವಾಗ ಚೆನ್ನಾಗಿ ಈರುಳ್ಳಿ ಬಾಡಿಸ್ಕೊಂಡಿದ್ದೀನಿ. ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿನ ಸೇರಿಸ್ಕೊಂಡು ಚೆನ್ನಾಗಿ ಮತ್ತೆ ಕೈ ಆಡಿಸ್ಕೊತಾ ಇದ್ದೀನಿ. ನೋಡಿ, ನಾವು ಮನೆಯಲ್ಲಿ ಸೀ ಫುಡ್ನ ಪ್ರಿಪೇರ್ ಮಾಡ್ತೀವಿ ಅಂತ ಅಂದರೆ ಉಪ್ಪನ್ನು ಯಾವಾಗಲೂ ಕೂಡ ಲಿಮಿಟಲ್ಲಿ ಹಿಡಿದು ಹಾಕಬೇಕು. ಯಾಕಂತಂದರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸೀ ಫುಡ್ಗಳಿರುತ್ತಲ್ಲ, ಅವೆಲ್ಲ ಸ್ವಲ್ಪ ಉಪ್ಪಿರುತ್ತೆ. ಹಾಗಾಗಿ ನಿಮಗೆ ಇವಾಗ ನೋಡಿ, ನಾನು ಸ್ಪೆಸಿಫಿಕ್ಕಾಗಿ ಇಷ್ಟೇ ಉಪ್ಪನ್ನು ಹಾಕಿ ಅಂತ ಹೇಳೋದಿಲ್ಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಹಾಕೊಬೇಕಾಗತ್ತೆ. ಎಲ್ಲ ರೆಸಿಪಿಗೆ ಹಾಕ್ತಿರಲ್ಲ ಆ ಥರ ಹಾಕ್ಬಿಡಿ, ಸ್ವಲ್ಪ ಉಪ್ಪನ್ನು ಹಿಡಿದು ಹಾಕಿ ಆಯಿತಾ. ಇವಾಗ ಈರುಳ್ಳಿಗೆ ಉಪ್ಪು ಮತ್ತು ಅರಿಶಿನ ಪುಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ನಾನು ಒಂದು ಸಣ್ಣದಾಗಿ ಹೆಚ್ಕೊಂಡಿರುವಂತಹ ಟೊಮೆಟೊನ ಸೇರಿಸ್ಕೊಂಡು ಈಗ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಸೀ ಫುಡ್ಡು ತುಂಬ ಟೇಸ್ಟ್ ಆಗಿರುತ್ತೆ. ನೀವು ಸಮುದ್ರಕ್ಕೆ ಹೋದಾಗ ಅಥವಾ ಬೀಚಿಗೆ ಹೋದಾಗ ನೀವು ಈ ಥರ ರೆಸಿಪಿನ ನೀವು ಟೇಸ್ಟ್ ಮಾಡಿರ್ತೀರ ಪಕ್ಕ. ಬಟ್ ಏನಾಗುತ್ತೆ ಅಂದರೆ ಈ ಕಡೆ ಎಲ್ಲ ಬಂದಾಗ ನಿಮಗೆ ಅದು ಕ್ಲೀನ್ ಮಾಡೋದು ಹೇಗೆ ಅಂತ ಗೊತ್ತಿರೋದಿಲ್ಲ ಸಮ್ಟೈಮ್ಸ್ ಅಲ್ವಾ. ಹಾಗಾಗಿ ನಾನು ನನ್ನ ವಿಡಿಯೋದಲ್ಲಿ ನಿಮಗೆ ಈಸಿ ಆಗಲಿ ಅಂತ ಹೇಳಿ ಎಲ್ಲ ಡೀಟೇಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಟೊಮೊಟೊ ಈಗ ಸ್ವಲ್ಪ ಫ್ರೈ ಆಗಿದೆ. ನಂತರ ಈಗ ನಾನು ಬಿಡಿಸಿಟ್ಕೊಂಡಿರುವಂತಹ ಕಪ್ಪೆ ಚಿಪ್ಪಿನ ಅರ್ಧ ಭಾಗ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ಕೈ ಆಡಿಸ್ಕೊತಾ ಇದ್ದೀನಿ. ಇವಾಗ ನಾನು ಮಾಡ್ತಾ ಇದ್ದೀನಲ್ಲ ಈ ಥರ ಸುಕ್ಕನ ನೀವು ಮನೇಲಿ ಟ್ರೈ ಮಾಡಿ ನಿಮ್ಮ ಫ್ಯಾಮಿಲಿಯವರಿಗೂ ಈ ಥರ ರೆಸಿಪಿನ ಮಾಡಿಕೊಡಿ, ತುಂಬ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ನಾನು ಇದು ಮಾಡ್ತಾ ಇರೋ ರೆಸಿಪಿ ನಾನು ಇದನ್ನು ಗೋವಾದಲ್ಲಿ ತಿಂದಿದ್ದೆ ಲಾಸ್ಟ್ ಟೈಮ್ ನಾವು ಗೋವಾಕ್ಕೆ ಹೋದಾಗ. ಆ ರೆಸಿಪಿನ ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನಿಮಗೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಇದಕ್ಕೆ ಕೊತ್ತಂಬರಿ ಹಾಗೆ ಜೀರಿಗೆ ಪುಡಿನ ಒಂದು ಅರ್ಧ ಚಮಚ, ಹಾಗೆಯೇ ಅಚ್ಚ ಖಾರದ ಪುಡಿನ ಒಂದು ಚಮಚದಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಉಪ್ಪು ಖಾರ ಹಿಡಿಯೋ ಥರ ಕಲಿಸ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ತಿರುವಾಡ್ಬಿಟ್ಟು ಒಂದು 5 ನಿಮಿಷ ಹಾಗೆಯೇ ಒಲೆ ಮೇಲೆ ಬಿಡಬೇಕಾಗತ್ತೆ. ನಾನು ಮಾಡ್ತಾ ಇರುವಂತಹ ವೀಡಿಯೋಗಳು ಹಾಗೆ ಕಂಟೆಂಟ್ಗಳು ನಿಮಗೆ ಇಷ್ಟ ಆಗ್ತಾಯಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮುಂದೆ ಅಪ್ಲೋಡ್ ಮಾಡುವಂತಹ ವೀಡಿಯೋಗಳು ನಿಮಗೆ ಈಸಿಯಾಗಿ ಸಿಗುತ್ತೆ. ಇವಾಗ ಒಂದು 5 ನಿಮಿಷ ಒಲೆ ಮೇಲೆ ಬಿಟ್ಟಿದ್ದೆ ಹಾಗೆ. ಇದಕ್ಕೆ ನಾನು ಒಣ ಕೊಬ್ಬರಿಯ ಪುಡಿಯನ್ನು ಈ ಥರ ಉದುರಿಸ್ತಾ ಇದ್ದೀನಿ. ರೆಸಿಪಿಗಳಲ್ಲಿ ಆಲ್ಮೋಸ್ಟ್ ಅಲ್ಲೆಲ್ಲ ಹಸಿ ಕೊಬ್ಬರಿ ಆಗಿರ್ಬೋದು ಅಥವಾ ಒಣ ಕೊಬ್ಬರಿಯನ್ನು ಲಾಸ್ಟಿಗೆ ಉದುರಿಸಿ ಒಲೆನ ಅಥವಾ ಸ್ಟವ್ನ ಆಫ್ ಮಾಡ್ತಾರೆ. ಈ ಥರ ಮಾಡೋದ್ರಿಂದ ನಿಮ್ಮ ರೆಸಿಪಿ ಆದಷ್ಟು ಬೇಗ ಹಳಸತ್ತೆ ಆಯಿತಾ. ಹಾಗಾಗಿ ಕೊಬ್ಬರಿನ ಹಾಕಿದ ಮೇಲೆ ಒಲೆ ಮೇಲೆ 5 ನಿಮಿಷ ನೀವು ಬಿಡಬೇಕು. ಇವಾಗ ನೋಡಿ, 5ರಿಂದ 10 ನಿಮಿಷ ನಾನು ಒಲೆ ಮೇಲೆ ಹಾಗೆ ಬಿಟ್ಟಿದ್ದೆ. ನೋಡಿ, ಸುಕ್ಕ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನೀವು ಕೂಡ ಮನೇಲಿ ಈ ರೆಸಿಪಿನ ತಪ್ಪದೆ ಟ್ರೈ ಮಾಡಿ. ಸುಕ್ಕ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾನು ಈ ಟೇಸ್ಟನ್ನು ಮನೇಲಿ ಟ್ರೈ ಮಾಡಿದ್ದೀನಿ, ಹಾಗಾಗಿ ನಿಮಗೆ ಇದನ್ನು ಸಜೆಸ್ಟ್ ಮಾಡ್ತಾಯಿದ್ದೀನಿ.
ಇವಾಗ ಕೊನೆಯದಾಗಿ ನಾನು ಅರ್ಧ ಚಮಚದಷ್ಟು ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡಿದೆ. ಇವಾಗ ಚೆನ್ನಾಗಿ ಇದನ್ನು ಕಲಿಸ್ಬಿಟ್ಟು ಒಂದು 2 ನಿಮಿಷ ಒಲೆ ಮೇಲಿಟ್ಟು ಆಫ್ ಮಾಡ್ತೀನಿ. ಕಪ್ಪೆ ಚಿಪ್ಪಿನ ಸುಕ್ಕ ಇಷ್ಟು ಈಸಿಯಾಗಿ ನಾವು ಮನೇಲಿ ಮಾಡ್ಬೋದು ಅಂದಮೇಲೆ ನೀವ್ಯಾಕೆ ಮನೇಲಿ ಒಂದ್ಸಲ ಟ್ರೈ ಮಾಡಬಾರ್ದು ಅಲ್ವಾ? I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. Thanks for watching my video. Thank you.